ಭಾರತ ದೇಶದ ಒಂದು ಮಿಲಿಟರಿ ಅವ್ರ ಬಗ್ಗೆ, ಅಂದ್ರೆ ಸೈನಿಕರ ಬಗ್ಗೆ, ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ ಮಾತಾಡ್ತಕ್ಕಂಥ ಯಾರು ಉಳಿದಿಲ್ಲ. ಈ ಮೂರು ಜನ ಭಾರತ ಎಮೋಷನಲ್, ಭಾರತ ಎಮೋಷನಲ್. ಈ ಮೂರು ಜನ, ಭಾರತದ ಸೈನಿಕರು, ಭಾರತದ ರೈತರು, ಭಾರತದ ಹೆಣ್ಮಕ್ಳು, ಈ ಮೂರು ಜನ ಮಾತಾಡಿದವರು ಇದುವರೆಗೂ ಯಾರು ಉಳಿದಿಲ್ಲ ಸರ್ ಇಲ್ಲಿ. ಇವತ್ತು ನನಗೆ ಪ್ರೌಡ್ ಇದೆ ಸರ್, ಇವತ್ತು ಖಂಡಿತವಾಗ್ಲೂ ಪ್ರೌಡ್ ಇದೆ ಸರ್. ನಾನು ಸುಮಾರು ಸ್ಪೀಚಲ್ಲಿ ಹೇಳಿದ್ದೀನಿ, ಖಂಡಿತವಾಗ್ಲೂ ಯುದ್ಧ ದೊಡ್ಡ ಮಟ್ಟಕ್ಕೆ ಬರೀ ಪಾಕಿಸ್ತಾನಕ್ಕೆ ಟಾಂಗ್ ಕೊಟ್ಟಿಲ್ಲ, ನಾವು ಇಡೀ ಪ್ರಪಂಚಕ್ಕೆ ಟಾಂಗ್ ಕೊಟ್ಟಿದ್ವಿ. ನಮ್ಮ ಹತ್ರ ಈ ತರ ಮಿಸ್ಟರ್ಸ್ ಇದೆ ಅಂದ್ಬಿಟ್ಟು, ಈ ತರ ಯಂತ್ರೋಪಕರಣ ಇದೆ ಅಂದ್ಬಿಟ್ಟು ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ಕೊಟ್ಟಿದ್ವಿ. ಇದಕ್ಕೆ ಭಾರತ ದೇಶದ ಸೈನಿಕರಿಗೆ, ಕಮಾಂಡರ್ಗೆ, ವಿಜ್ಞಾನಿಗಳಿಗೆ ಹಾಗೂ ದೇಶದ ನಾಯಕತ್ವದ ಒಂದು ಕ್ಯಾಪ್ಟನ್ ಮೋದಿ ಅವರಿಗೆ ನಾನು ಹ್ಯಾಂಡ್ಸ್ ಆಫ್ ಹೇಳ್ತೀನಿ ಸರ್.
ಇದರಲ್ಲಿ ಟ್ರಂಪ್ ಮಧ್ಯಸ್ಥ ವಹಿಸಿದ್ರು ಅಂತೇಳಿ ಕಾಂಗ್ರೆಸ್ ಅವರು ರಾಜಕೀಯ ಮಾಡ್ತಿದ್ದಾರೆ, ಏನು?
ಸರ್, ಯಾರೋ ಒಬ್ರು ಬೇಕಲ್ಲ ಸರ್, ವಿಶ್ವಸಂಸ್ಥೆ ಅಂತಂದ್ಮೇಲೆ ಯಾರೋ ಒಬ್ರು ಬೇಕಲ್ಲ. ಇಬ್ರು ಕಿತ್ತಾಡ್ದ ಮೂರನೇ ಒಂದು ಬೇಕೇ ಬೇಕಲ್ವಾ? ಹೌದಲ್ವಾ? ಬೇಕೇ ಬೇಕಲ್ಲ. ಈ ಕಾಂಗ್ರೆಸ್ ಅಲ್ಲಿ ಕೋಲಾರ ಜಗಳ ಜಗಳ ಆಡ್ತಾರಲ್ಲ, ಮೂರು ಯಾರು ಬರ್ತಾ ಇಲ್ಲ. ಇಲ್ಲಿ ಯಾರು ಪಾಪ ಪಾಕಿಸ್ತಾನ ಇಂಡಿಯಾ ಮಾಡ್ಬೇಕಾದ್ರೆ ಯಾರೋ ಒಬ್ರು ಬರ್ಲೇಬೇಕಲ್ಲ, ಬಂದಿದ್ದಾರೆ, ಅವ್ರಿಗೆ ನಾವು thanks ಹೇಳ್ತೀವಿ ಸರ್.
ಇದರಲ್ಲಿ ರಾಜಕೀಯ ಮಾಡೋರ್ಗೆ ರಾಜಕೀಯ ಮಾಡ್ತಿದ್ದಾರೆ.
ಹಾ? ಹುಟ್ಟುತ್ತಾ ರಾಜಕೀಯ ಮಾಡ್ಕೊಂಡು ಹುಟ್ಟುತ್ತಾ ರಾಜಕಾರಣದಲ್ಲೇ ಹೋಗ್ಬಿಡ್ತಾರೆ ಅವರು. ಈ ದೇಶದ ವಿಚಾರಕ್ಕೆ ಬಂದಾಗ, ಯುದ್ಧ ವಿಚಾರಕ್ಕೆ ಬಂದಾಗ ರಾಜಕಾರಣ ಮಾಡೋರು ಅವ್ರು ಹುಟ್ಟುತ್ತಾ ರಾಜಕಾರಣ ಅಂತ ನಾನು ಹೇಳಿದ್ದೀನಿ, ಆಯ್ತಲ್ವಾ? ಅವ್ರು ರಾಜಕಾರಣ ಮಾಡ್ಕೊಂಡೇ ಇರ್ತಾರೆ, ನಾವೇನು ಮಾಡೋಕ್ಕಾಗಲ್ಲ.